ಈಕೋ ಸೆನ್ಸಿಟಿವ್ ಝೋನ್ ಅಥವಾ ಪರಿಸರ ಸೂಕ್ಷ್ಮ ವಲಯಗಳಲ್ಲಿ ಮನೆ ಕಟ್ಟೋಕ್ಕೆ ಅನುಮತಿ ಬೇಕು ಅಂತ ಗುಲ್ಲೆ ಸುಳ್ಳು ನೀತಿಯನ್ನು ತಂದರು. ಯಾವುದೇ ಕಾನೂನು ಅಡಿಯಲ್ಲಿ ಪರಿಸರ ಸೂಕ್ಷ್ಮ ವಲಯಗಳಲ್ಲಿ ಜನ ಮನೆ ಕಟ್ಟಲಿಕ್ಕೆ ಅನುಮತಿ ಬೇಕು ಅಂತ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಆದರೆ ಇವರು ಹೊಸದೇ ತಮ್ಮದೇ ಆದ ಒಂದು ಹಾಂ, ಅದೇನಾಯಿತು ಅಂತ ಹೇಳಿದ್ರೆ ನಮ್ಮ ವಿರುದ್ಧ ಮಾಡೋಕ್ಕೆ ಹೋಗಿದ್ದು ಸ್ಥಳೀಯ ಜನರಿಗೆ ತೊಂದರೆ ಶುರುವಾಯಿತು.
ನಿಮಗೋಸ್ಕರ ಹುಟ್ಟಾಕಿದ್ದು ಹೊಸದಾಗಿ.
ಸ್ಥಳೀಯ ಜನರು ಯಾರೇ ಮನೆ ಕಟ್ಟಕ್ಕಾದ್ರೂ ಅನುಮತಿ ತಗೋಬೇಕು. ಅನುಮತಿ ತಗೊಳಕ್ಕೆ ಹೋಗಿ ಅನುಮತಿ ಅಂದ ತಕ್ಷಣ ಕಾನೂನು ಬಂದರೆ, ಅಲ್ಲಿ ಕಾನೂನು ಇಲ್ಲ, ಆದರೆ ಅನುಮತಿ ಅನ್ನೋ ಒಂದು ಕಟ್ಟಳೆ ಬಂದರೆ ನಿಮ್ಗೆ ಗೊತ್ತಿದೆ ನಮ್ಮ ಸಮಾಜದಲ್ಲಿ ಏನಾಗ್ತದೆ ಅಂತ.
ಹೌದು.
ಅದು ಶುರು ಆಯಿತು. ನಾನು ಎಷ್ಟೊಂದು ಈಕೋ ಸೆನ್ಸಿಟಿವ್ ಝೋನ್ ಅನುಮತಿ ಮನೆ ಕಟ್ಟಲಿಕ್ಕೆ, ಕೊಟ್ಟಿಗೆ ಕಟ್ಟಲಿಕ್ಕೆಲ್ಲ ಜನ ಅರ್ಜಿ ಹಾಕೋಕ್ಕೆ ಪ್ರಾರಂಭ ಮಾಡಿಸಿದ್ರು. ಅಂದರೆ ಒತ್ತಡ ಹಾಕಿದ್ರು ಇವರು ಅರ್ಜಿ ಹಾಕಲಿಕ್ಕೆ.
ಹ್ಮ್.
ಇವತ್ತಿನ ತನಕ ರಾಜ್ಯದ ಎಲ್ಲ ಜನತೆಗಳಿಗೆ ಇದನ್ನು ತಿಳಿಸ್ಕೊಳ್ಳೋದು ನಾನು ಹೇಳೋದು ಏನಂದರೆ, ಪರಿಸರ ಸೂಕ್ಷ್ಮ ವಲಯಗಳಲ್ಲಿ ಮನೆ ಕಟ್ಟಲಿಕ್ಕೆ ಯಾವುದೇ ಥರವಾದ ಅರಣ್ಯ ಇಲಾಖೆಯಿಂದ ಅನುಮತಿ ಬೇಕಿಲ್ಲ. ಇದು ತಪ್ಪು ಮಾಹಿತಿ. ಮತ್ತು ಈ ಪರಿಸರವಾದಿ, ಈ ಅರಣ್ಯ ಇಲಾಖೆಯ ಕೆಲವು ಅಧಿಕಾರಿಗಳು, ಎಲ್ಲರೂ ಕೆಟ್ಟವರು ಅಂತ ಹೇಳಲಿಕ್ಕಾಗೋದಿಲ್ಲ, ಇವರು ಸೇರ್ಕೊಂಡು ಮಾಡಿದಂತಹ ಕಟ್ಟಳೆ ಇದು.